ಎರಡು ಬಾರಿ ಗೆದ್ದಿರು ಅದೇ ಟೈಮ್ ನಾವು ಯಾವಾಗಲೂ ಅನಿಲ್ ಚಿಕ್ಕಮಾದು ಕೇಳಕ್ಕೆ ಹೋಗ್ತೀವಿ, ರೋಡು ಶಾಂಕ್ಷನ್ ಆಗದ ಆಗದ ಅಂತ ಹೇಳ್ತಾರೆ. ಈಗ ಮೊನ್ನೆ ಒಂದು ಹೋದಾರ ಕೇಳಕ್ಕೆ ಹೋದಾಗ ಮೂರು ಕೋಟಿ ಶಾಂಕ್ಷನ್ ಆಗದ ಅಂತ ಹೇಳಿದ್ರು. ಆಗಲೂ ರೋಡ್ ಪೂಜೆ ಇನ್ನೂ ಮಾಡಿಲ್ಲ. ನಮ್ಗೆ ನೆಕ್ಸ್ಟು ಹಬ್ಬ ಬರ್ತದೆ, ಪರು ಪರು ಬರೋ ಮುಂಚೆ ನಮ್ಗೆ ಇದು ಕ್ಲಿಯರ್ ಮಾಡ್ಕೊಡ್ಬೇಕು. ಆದಷ್ಟು ಬೇಗ ನಮ್ಗೆ ರೋಡ್ ಪೂಜೆ ಮಾಡ್ಕೊಡ್ಬೇಕು.
ಮತ್ತೆ ಎಲ್ಲೇ ಹೋದ್ರು ಸಾಗುವಳಿಗೆ ಅವ್ರಿಗೆ ದುಡ್ಡು ಅದ್ ಬೇಕು ಇದ್ ಬೇಕು ಅಂತಾರೆ. ಇಲ್ಲಿ ತುಂಬಾ ಕಡೂರ್ ಬಡವರಲ್ಲಿ ಕಡು ಬಡವರೇ ಇರೋದು. ಅವ್ರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಅಂತ ಇದು ಇಲ್ಲ, ಅದು ಶಕ್ತಿ ಇಲ್ಲ. ದಯವಿಟ್ಟು ಅದನ್ನ ಅದೇ ಶಾಸಕರು ನಿಂತಿವೆಲ್ಲ ಪರಿಹಾರ ಪರಿಹಾರ ಮಾಡ್ಕೊಂಡು.
ರಸ್ತೆ ಈ ರಸ್ತೆ ಮೂವ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿತ್ತು ಈ ರಸ್ತೆ ಮಾಡಿ, ಈಗ ಅವಕಾಶ ಸಿಕ್ಕೈತೆ. ಈ ರಸ್ತೆಯನ್ನು ಕೂಡ ಮಾ ಅನುದಾನಗಳನ್ನ ಹಾಕಿದ್ದೀನಿ. ಮತ್ತೆ ಆರ್ ಟಿ ಸಿ ಬಗ್ಗೆ ಈಗ ಆಲ್ರೆಡಿ ಮಾತಾಡಿದೆ. ಕಳೆದ ಬಾರಿ ಒಂದು ಮೂವತ್ತು ಜನಕ್ಕೆ ನಾನು ಸಾಗುವಳಿಯನ್ನು ಕೊಟ್ಟಿದ್ದೀನಿ, ಉಳಿಕೆಯವ್ರಿಗೆ ಸಾಗುವಳಿ ಕೊಡಬೇಕು. ಸರ್ವೆ ನಂಬರ್ ಮೂವತ್ತೊಂದರಲ್ಲೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಎ ಸಿ ಅವ್ರ ಜೊತೆ ಮಾತಾಡಿ ಯಾವ ರೀತಿ ಇದಕ್ಕೆ ಸಮಸ್ಯೆಗೆ ಪರಿಹಾರನ ಕಂಡ್ಕೋಬಹುದು, ಅದನ್ನು ನೋಡಿ ಪರಿಹರಿಸ್ಬೋದು, ಅದನ್ನು ನೋಡಿಕೊಂಡು ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ಕೊಡ್ತೀನಿ.
ಯಾಕಂತಂದ್ರೆ ನಾವು ಯಾವಾಗಲೂ ಹೋದಾಗ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಎಷ್ಟೇ ದೂರದಿಂದ ಹೋದ್ರೂ ಕೂಡ ಅದು ಸಾವಿರ ಜನ ನಮಗೆ ಗುರುತಿಸಿ ಬನ್ನಿ ರಮೇಶಣ್ಣ ನೀವು ಏನಾಗಬೇಕು ನಿಮ್ಮ ಗ್ರಾಮಕ್ಕೆ ಅಂತ ಓಪನ್ ಕೇಳ್ತಾರೆ. ಮತ್ತೆ ನಾವು ಕೇಳಿದಕ್ಕೆ ಅವ್ರು ಸ್ಪಂದಿಸ್ತಾರೆ. ಆಮೇಲೆ ಯಾವುದೇ ಅಧಿಕಾರಿಗಳು ಯಾವುದೇ ತೊಂದರೆ ಇರಲಿ, ಇಪ್ಪತ್ತೆಂಟು ಇಲಾಖೆಯಲ್ಲಿ ಯಾವುದೇ ಇಲಾಖೆಯಲ್ಲಿ ಏನಾದ್ರು ವ್ಯವಸ್ಥಿತವಾಗಿ ನಮ್ಗೆ ಏನಾದ್ರು ಕುಂಠಿತ ಆದಾಗ ಆ ತಕ್ಷಣದಲ್ಲಿ ನಾವು ಏನಾದ್ರು ಫೋನ್ ಇದು ಮಾಡ್ತು ಅಂದ್ರೆ ಅವರು ಮತ್ತೆ ಅವರ ಗನ್ಮೇನ್ ಒಬ್ರು ರಾಜರು ಅವರಿಬ್ಬರನ್ನ ನಾವು ಯಾವಾಗಲೂ ಸ್ಮರಿಸಲೇಬೇಕು.
ಯಾಕಂದ್ರೆ ಇದು ಕಾಡಂಚಿನ ಭಾಗ, ನಾನು ಹೇಳ್ದೆ ಆಗ್ಲೇ ಮಾತಾಡುವಾಗ ಹೇಳಿದೆ, ಇದು ಕಾಡಂಚಿನ ಭಾಗ, ಒಂದು ಗಡಿ ಭಾಗ. ಇಲ್ಲೆಲ್ಲ ಆನೆಗಳಿರ್ಬೋದು, ಎಲ್ಲ ಓಡಾಡ್ತಿರ್ತಕ್ಕಂಥದ್ನ ನಾವು ನೋಡಿದೀವಿ. ಸಾಕಷ್ಟು ಬಾರಿ ಫೋನ್ಗಳು ಬಂದಿರ್ತಕ್ಕಂಥದ್ದು. ಇಲ್ಲಿ ಯಾವಾಗ್ಲೂ ಕೂಡ ಕಾಡ್ ಗಡಿ ಭಾಗ ಇರೋದ್ರಿಂದ ಹೇಳಿದ್ದಾರೆ. ಅದನ್ನ ಮುಂದಿನ ದಿನಕ್ಕೆ ರೈಲ್ವೆ ಬ್ಯಾರಿಕೇಡ್ನ ಯಾವ ರೀತಿ ನಾವು ಅಳವಡಿಸ್ಬೋದು. ಈಗ ಆಲ್ರೆಡಿ ನಲ್ವತ್ತು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಈಗಿನ ಸರ್ಕಾರದಲ್ಲಿ ನಾನು ಮಾಡಿದ್ದೀನಿ. ಇನ್ನು ಉಳಿಕೆ ಉಳ್ಕೊಂಡಿರ್ತಕ್ಕಂಥ ಐವತ್ತೆರಡು ಕಿಲೋಮೀಟರ್ ಉಳ್ಕೊಂಡಿತ್ತು. ಈಗ ಆಲ್ರೆಡಿ ಹದಿನೈದು ಕಿಲೋಮೀಟರ್ ಮತ್ತೆ ನಮಗೆ ಕೊಟ್ಟಿದ್ದಾರೆ. ಅದನ್ನ ಈ ಒಂದು ಭಾಗಕ್ಕೆ ನಾನು ಹಾಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ಕೊಡ್ತೀನಿ.
ಮೂವತ್ತೊಂದು ಸರ್ವೆ ಸಾಗುವಳಿ ಕೇಳ್ತೇವೆ. ಆಮೇಲೆ ಬರ್ಗಿ ಎಂಟು, ಒಡಲ ಎಂಟು, ಆಮೇಲೆ ಕಾವುಂಡಿ ಇಪ್ಪತ್ತೊಂಬತ್ತು ಒ ಎಮ್ ಆಗಿದೆ, ಅದು ಅದಕ್ಕೆ ಅದನ್ನ ಬೇಡ್ಕೊತೀವಿ. ನಮ್ಮ ಜನಗಳಿಗೆ ಈಗ ಆನೆ ಏನೇ ಬಂದು ಮೇದಾಗ ಏನು ಪರಿಹಾರ ಏನು ತಗೊಳಕ್ಕಾಯ್ತಾ ಇಲ್ಲ, ಹೌದಲ್ವಾ? ಅದಕ್ಕಾಗಿ ನಮ್ಗೆ ಅದೆಲ್ಲ ಅನುಕೂಲ ಮಾಡಿಕೊಟ್ರೆ ಮೇಲೆ ಅವರು ಒಳ್ಳೆಯದಾಯ್ತು.
ಸಾಗುವಳಿಯಿಂದ ಏನು ಏನು ಪ್ರಾಬ್ಲಮ್ ಆಗಿದೆ, ಮೂವತ್ತೊಂದನೇ ಸರ್ವೆ ನಂಬರ್ಲಿ ಓವರ್ಲ್ಯಾಪ್ ಭೂಮಿ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಧಿಕಾರಿ ಹತ್ರ ಹೋದ್ರೆ ಲ್ಯಾಂಡೇ ಇಲ್ಲ, ಸೊ ಇದು ಭೂಮಿ ಇಲ್ಲ, ಹೆಂಗ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರ ಗಮನಕ್ಕೆ ಹೋಗಿ ತಂದೆ ಒಂದು ಐವತ್ತರವತ್ತು ಜನಕ್ಕೆ ಸಾಗುವಳಿ ಆದ್ರೆ ಮತ್ತೆ ಕಾಡು ಪ್ರಾಣಿಗಳ ಅವಳಿ ಜಾಸ್ತಿ ಇದೆ, ಮತ್ತೆ ಸರ್ಕಾರಿ ಸೌಲಭ್ಯ ಏನು ಪಡೆಯೋಕ್ಕಾಗ್ತಾ ಇಲ್ಲ ಪಾಪ ಅವ್ರಿಗೆ. ಸೊ ಒಂದು ಸಾಗುವಳಿ ಮಾಡಿಸ್ತೀನಿ ಅಂತಂದ್ರೆ ಎತ್ತ ಬಿಸಾಕರು ಲಕ್ಷ ಐವತ್ತು ಸಾವಿರ ಅರವತ್ತು ಸಾವಿರ ಒಂದು ಲಕ್ಷ ಕೇಳ್ತಾ ಇದ್ದಾರೆ. ಎಲ್ಲಿಂದ ಸಾಗುವಳಿ ಮಾಡ್ಸಕ್ಕಾಗತ್ತೆ?
ಈಗ ಆಲ್ರೆಡಿ ನಾನು ಎಲ್ಲ ಅಧಿಕಾರಿಗಳ ಜೊತೆನೂ ಕೂಡ ನಾನು ಆ ರೀತಿ ಮಾತಾಡಿದ್ದೀನಿ. ಇವತ್ತು ನೀವೇ ಮೀಡಿಯಾದಲ್ಲೆಲ್ಲ ನೋಡ್ತಿದ್ರಿ, ರಾಜ್ಯದಾದ್ಯಂತ ಯಾವ್ಯಾವ ರೀತಿ ನಡೀತಾ ಇದೆ ಅನ್ನೋದು ಕೂಡ ನಾವು ಹೇಳಕ್ಕಾಗಲ್ಲ. ಕೆಲವು ಎಲ್ಲ ಅಧಿಕಾರಿಗಳು ಕೂಡ ಆ ರೀತಿ ಮಾಡ್ತಾರೆ ಅಂತಲ್ಲ, ಕೆಲವೊಂದು ಅಧಿಕಾರಿಗಳು ಮಾಡ್ಬೋದು ಅಂತವ್ರಿಗೆ ನಾವು ವಾರ್ನಿಂಗ್ ಕೂಡ ಮಾಡಿದೀವಿ. ಆ ರೀತಿ ಏನಾದ್ರು ಕಂಡು ಬಂದ್ರೆ ಲೋಕಾಯುಕ್ತರಿಗೂ ಕೂಡ ಕೊಡ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ.
ನಾನಿವತ್ತು ಸರಗೂರು ತಾಲೂಕಿನ ದೊಡ್ಡಬರ್ಗಿ ಗ್ರಾಮದಲ್ಲಿದ್ದೀನಿ. ಗ್ರಾಮಕ್ಕೆ ಇವತ್ತು ಶಾಸಕರಾದ ಅನಿಲ್ ಚಿಕ್ಕಮಾದು ಬರ್ತಿದ್ದಾರೆ, ಅದು ಸಹ ಕನಕ ಸಮುದಾಯ ಭವನ ಉದ್ಘಾಟನೆ ಮಾಡೋದಕ್ಕೆ. ಅದರ ಬೆನ್ನಲ್ಲೇ ಗ್ರಾಮಸ್ಥರು ಒಂದಷ್ಟು ಬೇಡಿಕೆಗಳನ್ನ ಶಾಸಕರಿಗೆ ಕೇಳಬೇಕು, ಯಾಕೆಂದ್ರೆ ಒಂದಷ್ಟು ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಆಗ್ಬೇಕಿದೆ ಅನ್ನೋ ನಿಟ್ಟಿನಲ್ಲಿ ಸಹ ಒಂದಷ್ಟು ಮಾತನಾಡ್ತಿದ್ದಾರೆ. ಜೊತೆ ಬ ದೊಡ್ಡಬರ್ಗಿ ಗ್ರಾಮಸ್ಥರು ಇದ್ದಾರೆ, ಅವ್ರು ಮಾತನಾಡ್ಸೋಣ. ಸರ್ ನಮಸ್ತೆ, ಇವತ್ತು ನಿಮ್ಮ ಶಾಸಕರು ಬರ್ತಾ ಇದ್ದಾರೆ ಕನಕ ಸಮುದಾಯ ಭವನ ಉದ್ಘಾಟನೆಗೆ. ಏನಾರೆ ಸಮಸ್ಯೆಗಳೇನಾರೆ ಮತ್ತೆ ಹಕ್ಕೊತ್ತೆ ಇದೆ ಸರ್?
ಸಮಸ್ಯೆ ಇದೆ ಹಾಂ ಸರ್. ಇವಾಗ ನಾವು ಇಲ್ಲಿ ಒಂದು ಐವತ್ತು ಅರವತ್ತು ವರ್ಷದಿಂದ ಇಲ್ಲಿ ಕಾಡೋ ಕಾಡು ಅಂಚಿನಲ್ಲಿದ್ದೀವಿ. ಇದ್ದು ಏನಾಗಿದೆ ಇಲ್ಲಿ ಅಂದರೆ, ಇಲ್ಲಿ ಒಂದು ಐನೂರು ಮಾರಮ್ಮ ಅನ್ನೋ ಒಂದು ದೇವಸ್ಥಾನನ ನಾವು ಸ್ಥಾಪನೆ ಮಾಡೋಕ್ಕೆ ಇಂದ್ಲವರು ಹಳಬರು ಎಲ್ಲ ಇದ್ದರು, ಅವರೆಲ್ಲ ಮಾಡಿದ್ದಾರೆ. ಹಾಗಾಗಿ ಒಂದು ದೇವಸ್ಥಾನದ ಒಂದು ಮರದ ಗೆಡ್ಡಲ್ಲಿ ಒಂದು ಕಲ್ಲೆಲ್ಲ ಪೂಜ್ಕೊಂಡು ಐನೂರು ಮಾರಮ್ಮ ಅಂತಂದ್ಬಿಟ್ಟು ಒಂದು ದೇವಸ್ಥಾನನ ಸ್ಥಾಪನೆ ಮಾಡಿದ್ದು. ಮಾಡಿ ಅವಾಗ ಏನಾಯಿತು ಅಂದರೆ, ಆ ಮರ ಒಂದು ಬಿದ್ದೋಗ್ಬಿಡ್ತು. ಆಗ ಈ ಕಡೆ ಮಾಡುವ ಅಂತಂದ್ಬಿಟ್ಟು ಏನೋ ಒಂದು ಚಿಕ್ಕದಾಗಿ ಇಲ್ಲಿ ಬೇರೆ ಒಂದು ಗೋವಿಂದ ರಾಜನವ್ರ ಜಾಗ ಖಾಲಿ ಜಾಗ ಕೊಟ್ಟರು, ಅಲ್ಲಿ ಮಾಡಿದ್ದೀವಿ. ಎರಡನೇದಾಗಿ ಏನಂದರೆ, ಇಲ್ಲಿ ನಮ್ಮದು ಒಂದು ಐನೂರು ಮಾರಮ್ಮ ಅಂತ ಒಂದು ಎತ್ತಿತ್ತು, ಅದು ಸೇಮ್ ಜಾತಿ ಬಣ್ಣನೇ ಇತ್ತು. ಅದು ಬಂದು ಊರಿಗೆ ಸೇರ್ಕತ್ತು ಇಲ್ಲಿ. ಆ ಸೇರ್ಕೊಂಡು ವಿಚಾರ ಏನಾಯಿತು, ಆ ಎತ್ತನ್ನ ಎಗ್ಲೋಟಿ ಕೊಡೋದು ಊರ್ಲಿ ಎಲ್ರು ಭೀ. ಎಗ್ಲೋಟಿ ಕೊಟ್ಟೇನಾಯಿತು, ಅದನ್ನ ಬಾಡಿಗೆ ತಗೊಂಡು ಅದೇನೋ ಒಂದು ವರ್ಷಕ್ಕೆ ಒಂದು ಪಲ್ಲ ರಾಗಿ, ಇಪ್ಪತ್ತೈದು ಸಾವಿರ ಅವರೆಕಾಳು ಈ ಥರ ಎಲ್ಲ ಕೊಡ್ತಿದ್ರು. ಅದರಲ್ಲಿ ಎತ್ಕೊಂಡು ನಾವು ಏನು ಮಾಡೋದು, ಅವರೆಕಾಳು ಮುದ್ದ ಹಿಂಗೆ ಮಾಡ್ಕೊಂಡು ಕಾಲ ಕಳೆದು ಈಚೀಚೆಗೆ ಬತ್ ಬತ್ತ ಪೊಂಗಲ್ಲು ಬೆಲ್ದನ ಮಾಡೋದು, ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಹಂಗೆ ಡೆವಲಪ್ ಆಯ್ತಾ ಆಯ್ತಾ ಸ್ವಲ್ಪ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಒಂದು ಅನುದಾನ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವು. ಆವಾಗ ಈ ಸುತ್ತತ್ತಳಿಲೆಲ್ಲ ಐನೂರು ಮಾರಮ್ಮ ಅಂತಂದರೆ ಅವಳು ಪ್ರಸಾದಕ್ಕೋಸ್ಕರ ಏನು ಬುಳ್ಳಿ ಅಂಬ್ಲಿ ಬುಳ್ಳಿ ಓಡ್ ಬರ್ತಾರೆ ಇಲ್ಲಿಗೆ. ಅದು ಒಂದು ಮಹಾನ್ ಇಲ್ಲಿ ಈ ನಮ್ಮ ಒಂದು ಏರಿಯಾಕ್ಕೆಲ್ಲ ಬೇಕಾದಂಥ ದೇವತೆ ಅದು. ಅವಳ ಸಹಕಾರದಿಂದ ನಾವೆಲ್ಲ ಕಾಲ ಕಳೀತಾರಂಥ ಇದು ಜನಗಳು ಇಲ್ಲಿ. ಹಾಗಾಗಿ ಈ ಇಲ್ಲಿಗೆ ಒಂದು ಒಂದು ನಾಲ್ಕು ವರ್ಷದಿಂದನೇ ಒಂದು ಅನುದಾನ ನಡೀತಾ ಇತ್ತು. ನಡೀತಾ ಇರ್ಬೇಕಾದ್ರೆ ಏನಾಯಿತು, ಸುಂಟ್ರಗಾಳಿ ಆ ಕಡೆಯಿಂದ ಬತ್ತು ಎಲ್ಲ ಅನ್ನ ತಿನ್ನ ಕೈ ಹಾಕರೆ ಎಲ್ಲ ಮುಗ್ಸ್ಬಿಡ್ತು. ಮುಗ್ಸ್ಬಿಟ್ಟು ಏನಾಯಿತು, ಪಾಪ ಅನ್ನನೇ ತಿನ್ನೋಕ್ಕಾಗಲಿಲ್ಲ. ಆಗ ಒಂದು ಸಾರಿ ಆಯಿತು. ಎರಡನೇ ಸಾರಿ ಅದು ಇಲ್ಲಿ ಊಟ ಅಡುಗೆ ಎಲ್ಲ ಮಾಡಿ ಮಡಗಿದ್ದು ಮಳೆ ಹಿಡ್ಕತ್ತು, ಅದನ್ನು ಎತ್ತು ಮಾಡ್ಕೋಕ್ಕಾಗದೆ ನೆಂದೆಲ್ಲ ಹಾಳಾಗೋಯ್ತು. ಮೂರನೇದು ಈಗ ಚೌಟ್ರಿ ದಾನಿಗಳೆಲ್ಲ ಹೇಳಿದ್ರು, ನಾವೆಲ್ಲ ತಗೊಂಬಂದು ಹಾಕಿ ಚೌಟ್ರಿ ಮಾಡಿ ಇದಾಕಿದ್ವು ಏನೋ ಒಂದು ಪೆಂಡಾಯಲು ಪೆಂಡಾಯಲ್ನೆಲ್ಲ ಹೋದ ಸಾರಿ ಎರಡನೇ ವರ್ಷ ಸರಿ ಹಿಡ್ಕೊಂಡು ನಿಂತಿದ್ವು ಜನ ಊಟ ಮಾಡಗಟ್ಟ. ಈ ಥರ ಒಂದು ಸಮಸ್ಯೆ ಇರೋದ್ರಿಂದ ನಮಗೆ ಇಲ್ಲಿ ಒಂದು ಚೌಟ್ರಿ ರೀತಿ ಮಾಡೋಕ್ಕೆ ನನಗೆ ಒಂದು ಜನಗೆ ಓದ್ ಬಂದ ಜನಗಳಿಗೆ ಕೂತ್ಕೊಂಡು ಒಂದು ಊಟ ಮಾಡೋಂಥ ಸ್ಥಳನ ಮಾಡಿಕೊಡ್ಬೇಕು ಅಂತ ನಾವು ಈ ನಮ್ಮ ನಮ್ಮ ತಾಲೂಕು ಶಾಸಕರಾದಂಥ ಅನಿಲ್ ಚಿಕ್ಕಮಾದವರ ನಾವು ಕೇಳ್ಕೊತಾ ಇದ್ದೀವಿ. ಒಂದು ಬೇಡಿಕೆ. ಎರಡನೇದಾಗಿ ನಮ್ಮದು ಈ ನಮ್ಮ ಇಲ್ಲಿ ಮೂವತ್ತೊಂದು ಎಂಟು ಏಳೆಲ್ಲ ಸರ್ವೆ ನಂಬರ್ಗಳಿದೆ. ಇದರಲ್ಲಿ ಸಾಗುವಳಿ ಕೊಡೋಕ್ಕೆ ಏನಾಗಿದೆ ಅಂತಂದರೆ, ಇಲ್ಲಿ ಎಲ್ಲ ಬಡವರಿದ್ದಾರೆ, ಏನು ದುಡ್ಡು ಕಾಸು ಖರ್ಚು ಮಾಡಿ ಹೋಗಿ ಮುಂದಕ್ಕೆ ಹೋಗಕ್ಕೆ ಆಯ್ತಾ ಇಲ್ಲ. ಅದಕ್ಕೇನು ಮಾಡುವಂತಂದರೆ ನಾವೆಲ್ಲ ಸೇರ್ಕೊಂಡು ಶಾಸಕರ ಯಾವ ರೀತಿ ಮಾಡಬೇಕು, ಏನು ನಮಗೆ ಬೆಂಬಲ ಕೊಡಿ, ನಮಗೆ ಒಂದು ಸಾಗುವಳಿ ತಗೊಳಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಅನ್ನೋದನ್ನ ಒಂದು ಬೇಡಿಕೆನ ಅದನ್ನು ಕೇಳ್ಕೊತಾ ಇದ್ದೀವಿ. ಮೂರನೇದಾಗಿ ಒಂದು ರೋಡು. ಈ ರೋಡಿನಲ್ಲಿ ಎಷ್ಟೋ ಜನ ಈಗ ಒಂದು ಸ್ವಲ್ಪ ಆ ಮುತ್ಕೊಂಡಿಯವರೊಬ್ಬರು ಒಂದು ಹುಡುಗ ಬಿದ್ದು ಪ್ರಾಣನೇ ಕಳ್ಕೊಬಿಟ್ಟ, ರೋಡ್ ಸರಿ ಇಲ್ಲದೆ ಆಗಾಯಿತು. ಈಗ ಎಷ್ಟೋ ಜನ ಬಿದ್ದು ಬಿದ್ದು ಒಂದು ಬಾಣ್ತಿ ಬಸ್ ಥರ ಅರ್ಜೆಂಟ್ ಕರ್ಕೊಂಡು ಹೋಗ್ಬೇಕಾದ್ರೆ ರೋಡ್ ವ್ಯವಸ್ಥೆ ಸರಿ ಇಲ್ಲ. ಆ ಥರ ಎಷ್ಟೋ ಜನ ಇಲ್ಲಿ ನಮಗೆ ಅನಾಗರಿಕತೆ ಆಗ್ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ಈ ರೋಡ್ ಒಂದು ಒಂದು ಸಾವಳಿ ವಿಚಾರ, ಇದೊಂದು ಚೌಟ್ರಿ ವಿಚಾರ ಮಾಡಿಕೊಡ್ಬೇಕಂತ ಒಂದು ಮೂರು ಬೇಡಿಕೆ ನಾವು ಆ ನಮ್ಮ ತಾಲೂಕಿನ ಶಾಸಕರ ಮುಂದೆ ಇಡ್ತಾ ಇದ್ದೀವಿ.
Okay sir, thank you sir. ಈಗ ಪ್ರಮುಖವಾಗಿ ಸರ್, ನಾ ಸರ್ ರೋಡ್ ನೋಡ್ಕೊಂಡು ಬಂದೆ, ನನಗೂ ತುಂಬ ಒಂಥರ ಈಗ ಇದಕ್ಕೆ ಟೂ ವೀಲರ್ ಅಂತೂ ಬರೋಕ್ಕೆ ಆಗ್ತಿಲ್ಲ. ಅಲ್ಲಿ ಒಬ್ಬರು ಆದರೆ ಸುಮಾರು ಹೆಂಗೋ ಬಂದ್ಬಿಡೋದು, ಇಬ್ಬರು ಇದ್ರಂತೂ ಗಾಡಿ ಓಡ್ಸೋಕ್ಕೆ ಆಗೋದಿಲ್ಲ. ಇಲ್ಲೊಂದು ಎಲೆಕ್ಷನ್ ಟೈಮಿನಿಂದ ಹಂಗೆ ಇದೆ ಅಂತ ಅನಿಸ್ತಿದೆ ನನ್ನ ಪ್ರಕಾರ.
ಸರ್ ಎರಡು ಬಾರಿ ಗೆದ್ದಿದ್ರು, ಅದೇ ಟೈಮ್ ಆಗಿದ್ರು. ನಾವು ಯಾವಾಗಲೂ ಅನಿಲ್ ಚಿಕ್ಕಮಾದು ಕೇಳಕ್ಕೆ ಹೋಗ್ತೀವಿ, ರೋಡು ಶಾಂಕ್ಷನ್ ಆಗದ ಆಗದ ಅಂತ ಹೇಳ್ತಾರೆ. ಈಗ ಮೊನ್ನೆ ಒಂದು ಹೋದಾರ ಕೇಳಕ್ಕೆ ಹೋದಾಗ ಮೂರು ಕೋಟಿ ಶಾಂಕ್ಷನ್ ಆಗದ ಅಂತ ಹೇಳಿದ್ರು. ಆಗಲೂ ರೋಡ್ ಪೂಜೆ ಇನ್ನೂ ಮಾಡಿಲ್ಲ. ನಮ್ಗೆ ನೆಕ್ಸ್ಟು ಹಬ್ಬ ಬರ್ತದೆ, ಪರು ಪರು ಬರೋ ಮುಂಚೆ ನಮ್ಗೆ ಇದು ಕ್ಲಿಯರ್ ಮಾಡಿಕೊಡ್ಬೇಕು, ಆದಷ್ಟು ಬೇಗ ನಮ್ಗೆ ರೋಡ್ ಪೂಜೆ ಮಾಡಿಕೊಡ್ಬೇಕು, ಹಾಗೆ ಕೇಳ್ಕೊಡಿ ಸರ್. ಆಮೇಲೆ ನಮಗೆ ಒಂದು ಊಟದಲ್ಲಿ ಮಾಡಿಕೊಡ್ಬೇಕು, ಐವತ್ತು ಚೌಟ್ರಿ ಥರ ಊಟದೆಲ್ಲ ಮಾಡಿಕೊಟ್ರೆ sir best sir. Anil Chikkamadu sir ಒಂದು ವಾರ ವಾರ ಅವ್ರ ಮನೆ ಹತ್ರ ಹೋಗ್ತಾವೆ, ರೋಡ್ ರೋಡ್ ಕೇಳಕ್ಕೆ ಹೋದ್ರೆ ರೋಡ್ ಕೇಳಕ್ಕೆ ಹೋಗ್ಬೇಡಿ, ರೋಡ್ ಆಗದ ರೋಡ್ ಆಗದ ಅಂತ ಹೇಳ್ತಾರೆ ಸರ್. ಅಷ್ಟೇ.
ಅದೇ ಗುದ್ಲಿ ಪೂಜೆ ಮಾತ್ರ ಆಗಿಲ್ಲ.
ಆಗಿಲ್ಲ, ಗುದ್ಲಿ ಪೂಜೆನೂ ಆಗಿಲ್ಲ, ಗುದ್ಲಿ ಪೂಜೆನೂ ಆಗಿಲ್ಲ.
ಗುದ್ಲಿ ಪೂಜೆನೂ ಆಗಿಲ್ಲ, ನಮ್ಗೆ ರೋಡೇ ಒಂದು ಸಮಸ್ಯೆ ಆಗಿರೋದು.
ರೋಡ್ ಸಮಸ್ಯೆ ಫಸ್ಟು ರೋಡ್ ಸಮಸ್ಯೆ ಆಗ್ಬಿಟ್ರೆ ಹಾಂ ಆಗುತ್ತೆ. ಆಮೇಲೆ ನಮ್ಮದು ಮೂವತ್ತೊಂದು ಸಾವಿರ ರೂಪಾಯಿ ಇರ್ಬೋದು ಸಾಗುವಳಿ ಕೇಳ್ತೇವೆ. ಆಮೇಲೆ ಬರ್ಗಿ ಎಂಟು, ಒಡಲ ಎಂಟು, ಆಮೇಲೆ ಕಾವುಂಡಿ ಇಪ್ಪತ್ತೊಂಬತ್ತು ಒ ಎಮ್ ಆಗಿಲ್ಲ, ಅದು ಅದಕ್ಕೆ ಅದನ್ನ ಬೇಡ್ಕೊತೀವಿ. ನಮ್ಮ ಜನಗಳಿಗೆ ಈಗ ಆನೆ ಏನೇ ಬಂದು ಮೇಯ್ದಾಗ ಏನು ಪರಿಹಾರ ಏನು ತಗೊಳಕ್ಕಾಯ್ತಿಲ್ಲ, ಹೌದಲ್ವಾ? ಅದಕ್ಕಾಗಿ ನಮ್ಗೆ ಅದೆಲ್ಲ ಅನುಕೂಲ ಮಾಡಿಕೊಟ್ರೆ ಎಮ್ ಎಲ್ ಎ ಅವರು ಒಳ್ಳೆಯದಾಯ್ತು.
ಓಕೆ ಸರ್. ಸರ್, ಈಗ ಪ್ರಮುಖವಾಗಿ ನಾನು ನೋಡಿ ಬಂದೆ, ಕೋಟೆ ತಾಲೂಕು ಅಂದರೆ ಸಾಕಷ್ಟು ಹಿಂದುಳಿದ ತಾಲೂಕು ಅನ್ನೋದು ಹಳೆಪಟ್ಟೆ ಆಗಲೇ ಇದೆ ಅದಕ್ಕೆ ಎಲ್ಲೋ ಒಂದು ಕಡೆ. ನಾನು ಈ ನಿಮ್ಮ ಭಾಗಕ್ಕೆ ಬಂದಾಗ ಅನಿಸ್ತು ನನಗೆ ಸಾಕಷ್ಟು ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ ಅಂತ ಅನಿಸ್ತು ನನ್ನ ಪ್ರಕಾರ ಸರ್. ಯಾಕೆಂದರೆ ಎಲ್ಲ ನೋಡ್ತಾ ಇದ್ದೀನಿ, ಎಲ್ಲೋ ಸಹ ಪಂಪ್ ಸೆಟ್ ಕಡೆ ಕಣ್ಣಿಗೆ ಕಾಣ್ತಿಲ್ಲ, ಎಲ್ಲೆಲ್ಲೋ ಒಂದೊಂದಿವೆ. ಎಲ್ಲ ಬರೀ ನೀರ ಅಂದರೆ ಮಳೆಯನ್ನೇ ಆಧಾರವಾಗಿ ಇಟ್ಕೊಂಡು ಭೂಮಿಯನ್ನು ಉಳುಮೆ ಮಾಡುವಂತ ಜಾಸ್ತಿ ಕಾಣ್ತಿದೆ, ಇಲ್ಲಿ ಕಾಡು ಭೂಮಿನೇ ಜಾಸ್ತಿ ಕಾಣ್ತಿದೆ. ಇನ್ನೊಂದು ಕಡೆ ಶಾಸಕರು ಏನೋ ಒಂದು ಶಾಶ್ವತ ಪರಿಹಾರ ಮಾಡ್ಬೋದಿತ್ತಲ್ಲ ಸರ್ ಈ ಭಾಗಕ್ಕೆ?
ಹೌದು, ಶಾಸಕರು ಮಾಡ್ಬೋದಾಗಿತ್ತು. ನಾವು ಬಂದಾಗಲೆಲ್ಲ ಕೇಳ್ತಾ ಇರ್ತೀವಿ. ಮತ್ತು ಅವ್ರ ಮನೆಗೆ ಹೋದಾಗ್ಲೂ ಈಗ ರೋಡ್ ಆಗಲಿ, ಮತ್ತು ನಮ್ಮ ಈ ಚೌಟ್ರಿದಾಗಲಿ, ಮತ್ತು ಐನೂರು ಮರ ಒಂದು ಪರುವೆ ಸಾ ಪ್ರತಿ ವರ್ಷನೂ ಪರು ನಡೀತದೆ. ಅಲ್ಲಿ ಒಂದು ಮೂರು ವರ್ಷ ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಅನ್ನದಾನ ನಡೀತದೆ. ಸೊ ಹಂಗೆ ಬಡವ್ರಿಗೆ ಮದುವೆ ಆಗೋಕ್ಕೆ ಅನುಕೂಲ ಆಗಂಗೂ ನಮಗೆ ಈ ಚೌಟ್ರಿ ಟೈಪು ಮಾಡಿಕೊಟ್ರೆ ಬಡವರು ಮದುವೆ ಮಾಡಿಕೊಂಡು ಒಂದು ಐನೂರು ಮರವನ್ನ ದೇವಸ್ಥಾನದಲ್ಲಿ ಒಳ್ಳೆಯದಾಗತ್ತೆ. ತುಂಬ ಹಿಂದೆಯಿಂದನೂ ಇಲ್ಲಿ ಮದುವೆ ಅವೆಲ್ಲ ನಡೀತಾ ಇರುತ್ತೆ. ನಡೆಯೋಗೆ ನಮಗೆ ಇಲ್ಲಿ ಸೌಲಭ್ಯ ಕಡಿಮೆ ಇರೋದು. ಸೊ ಈಗ ಮೂವತ್ತೊಂದನೇ ಸರ್ವೆ ನಂಬರು ಮೂವತ್ತೊಂದನೇ ಸರ್ವೆ ನಂಬರಲ್ಲಿ ನಮಗೆ ಸುಮಾರು ಒಂದು ಅರವತ್ತೆಪ್ಪತ್ತು ಜನಕ್ಕೆ ಸಾಗುವಳಿ ಆಗಬೇಕಾಗಿದೆ. ಸಾಗುವಳಿಯಿಂದ ಏನು ಏನು ಪ್ರಾಬ್ಲಮ್ ಆಗಿದೆ, ಮೂವತ್ತೊಂದನೇ ಸರ್ವೆ ನಂಬರಲ್ಲಿ ಓವರ್ಲ್ಯಾಪ್ ಭೂಮಿ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಧಿಕಾರಿ ಹತ್ರ ಹೋದರೆ ಲ್ಯಾಂಡೇ ಇಲ್ಲ, ಸೊ ಇದು ಭೂಮಿ ಇಲ್ಲ, ಹೆಂಗೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅವ್ರ ಗಮನಕ್ಕೆ ಇವಾಗ ತಂದು ಒಂದು ಐವತ್ತು ಅರವತ್ತು ಜನಕ್ಕೆ ಸಾಗುವಳಿ ಆದರೆ ಮತ್ತು ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ, ಮತ್ತು ಸರ್ಕಾರಿ ಸೌಲಭ್ಯ ಏನು ಪಡೆಯೋಕ್ಕಾಗ್ತಾ ಇಲ್ಲ ಪಾಪ ಅವ್ರಿಗೆ. ಮತ್ತು ಎಲ್ಲೇ ಹೋದರೂ ಸಾಗುವಳಿಗೆ ಅವ್ರಿಗೆ ದುಡ್ಡು ಅದು ಬೇಕು ಇದು ಬೇಕು ಅಂತಾರೆ. ಇಲ್ಲಿ ತುಂಬ ಕಡೂರು ಬಡವರಲ್ಲಿ ಕಡು ಬಡವರೇ ಇರೋದು, ಅವ್ರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಅಂಥ ಇದು ಇಲ್ಲ, ಅದು ಶಕ್ತಿ ಇಲ್ಲ. ದಯವಿಟ್ಟು ಅದನ್ನ ಅದೇ ಶಾಸಕರು ನಿಂತಿವೆಲ್ಲ ಪರಿಹಾರ ಪರಿಹಾರ ಮಾಡಿಕೊಂಡ್ರೆ ನಾವು ಯಾವಾಗ್ಲೂ ಇಲ್ಲಿ ಕಾಂಗ್ರೆಸ್ಗೆ ಓಟ್ ಹಾಕೋದು, ಯಾವಾಗ್ಲಿಂದನೂ ಕಾಂಗ್ರೆಸ್ಸೇ ಓಟ್ ಹಾಕ್ತಿರೋದು. ಸೊ ರೋಡ್ ಸೌಲಭ್ಯ ಆಗಲಿ ಯಾವಾಗಲೂ ಬರ್ತಾರೆ, ಮಾಡಿಕೊಡ್ತೀನಿ ಅಂತಾರೆ, ಅದಾದಮೇಲೆ ಏನೂ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಅವ್ರು ಗಮನ ಹರಿಸಿದ್ರೆ ನಮಗೆ ಈ ಭಾಗದಲ್ಲಿ ಇವೇ ದೊಡ್ಡ, ಈಗ ನಮಗೆ ಆನೆ ಇವೆಲ್ಲ ಪರಿಹಾರ ಬೇಕು, ಆನೆ ಅದು ತುಂಬ ಬರ್ತಾಯಿದ್ದವು. ಈಗ ರೈಲ್ ಕಂಬಿ ಹಾಕೊಟ್ಟು ಎಲ್ಲ ರೆಡಿ ಮಾಡಿಸಿದ್ದೀನಿ ಅಂತ ಹೇಳ್ತಿದ್ದಾರೆ, ಮತ್ತು ಸೋಲಾರ್ದು ರೆಡಿ ಮಾಡಿಸಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಆಗ್ತಾಯಿದ್ದಾವೆ ಎಲ್ಲ. ಮತ್ತು ಇವೆಲ್ಲ ಈ ಸಾಗುವಳಿದು ಬಡವ್ರಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿ ಅಧಿಕಾರಿಗಳಿಗೆ ಸ್ವಲ್ಪ ಬಿಸಿ ಮುಟ್ಸಿದ್ರೆ ನಮ್ಮ ಈ ಭಾಗದ ಸಾಗುವಳಿ ಆಗುತ್ತೆ. ಸೊ ಒಂದು ಸಾಗುವಳಿ ಮಾಡಿಸ್ತೀನಿ ಅಂತಂದರೆ ಎತ್ತ ಬಿಸಾಕರು ಲಕ್ಷ ಎಪ್ ಐವತ್ತು ಸಾವಿರ ಅರವತ್ತು ಸಾವಿರ ಒಂದು ಲಕ್ಷ ಕೇಳ್ತಾ ಇದ್ದಾರೆ. ಎಲ್ಲಿಂದ ಸಾಗುವಳಿ ಮಾಡ್ಸೋಕ್ಕಾಗತ್ತೆ ಬಡವರು? ಸೊ ಅದಕ್ಕೆ ನಲ್ವತ್ತೈವತ್ತು ವರ್ಷದಿಂದ ಕೊಡೋಕ್ಕಾಗ್ದೇನೆ ಸಾಗುವಳಿನ ಏನು ಮಾಡಿದ್ದಾರೆ, ಮಾಡ್ಸೋಕೆ ಹೋಗ್ತಾನೆ ಇಲ್ಲ ಅಧಿಕಾರಿಗಳು. ಯಾರೋ ಒಬ್ಬ ಮಧ್ಯ ಏಜೆಂಟ್ ಏನು ಮಾಡ್ತಾನೆ, ಎಪ್ಪತ್ತು ಸಾವಿರ ಕೊಡಿ, ಒಂದು ಲಕ್ಷ ಕೊಡಿ, ನಾನು ನಿಮಗೆ ಮಾಡಿಸ್ಕೊಡ್ತೀನಿ. ಶಕ್ತಿ ಇರೋರು ಏನು ಮಾಡ್ತಾರೆ, ಮಾಡಿಸ್ಕೊತಾ ಇದ್ದಾರೆ. ಶಕ್ತಿ ಇಲ್ಲದೆ ಹೋದವರು ಎಪ್ಪತ್ತೊಂಬತ್ತು ವರ್ಷದಿಂದ ಉಳ್ತಾ ಇದ್ದಾರೆ. ಅವ್ರಿಗೆ ಪ್ರಾಣಿ ಅವಳಿ ಜಾಸ್ತಿ ಆಗಿ ಸೊ ಇವಾಗ ಸೌಲಭ್ಯನೂ ತೊಗೊಳಕ್ಕಾಗ್ತಿಲ್ಲ, ಈ ಥರ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಅನಿ ಅನಿಲ್ ಚಿಕ್ಕಮಾದು ಸರ್ ಅವರು ಈ ಕಡೆ ನೋಡಿ ಅವನ ಬಡವರಿಗೆ ಸಾಗುವಳಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರ್, ಏನಕ್ಕೆಂದರೆ ಸರ್ ನೀವು ಹೇಳ್ದಂಗೆ ನಾವು ಸಹ ತೋಟ ಕೋಟೆ ಭಾಗ ಅಂದಾಗ ಒಂದಷ್ಟು ಕಾಡು ಪ್ರಾಣಿ ಹಾವಳಿ ಜಾಸ್ತಿ ಇದೆ. ಅದ್ರ ಜೊತೆಗೆ ಹೇಳಿದಾಗ ಸಾಗುವಳಿ ವಿಚಾರದಲ್ಲೂ ಸಾಕಷ್ಟು ಡಿಲೇಗಳಾಗ್ತಿವೆ. ಯಾಕಂದರೆ ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಅವ್ರ ತಾತನ ಕಾಲದಿಂದ ಉತ್ಕೊಬತ್ತಾ ಇದ್ದಾರೆ, ಇನ್ನೂ ಸಹ ಸಾಗುವಳಿ ಆಗಿಲ್ಲ. ಮುಂದೆ ಅವ್ರ ಮಕ್ಳ ಗತಿ ಏನು ಅಂತ ಚರ್ಚೆ ಶುರು ಆಗ್ಬಿಡ್ತಿದೆ. ಎಲ್ಲ ಒಂದು ಕಡೆ ಭಯ ಶುರು ಆಗ್ಬಿಟ್ಟಿದೆ ಅವ್ರಿಗೆ. ಯಾಕಂದರೆ ಒಂದಷ್ಟು ಕಾಡು ಒಂದಷ್ಟು ಗೋಮಾಳ ಅಂತ ಸೇರಿಸ್ಬಿಡ್ತಾರೆ, ಒಂದಷ್ಟು ಸರ್ಕಾರಿ ಜಮೀನು ಅಂತ ಸೇರಿಸ್ಕೊಬಿಡ್ತಾರೆ. ಇಂಥ ಪ್ರಯತ್ನಗಳಾದಾಗ ಎಪ್ಪತ್ತೆಂಬತ್ತು ವರ್ಷ ಉಳ್ಕೊಬಂದವ್ರಿಗೆ ಅವ್ರ ಗತಿ ಏನು ಅಂತ ತಿಳ್ಕೊಂಡು ಶಾಸಕರು ಎರಡು ಬಾರಿ ಗೆದ್ದವ್ರೆ, ಅದ್ರಲ್ಲೂ ಸಹ ಈ ಬಾರಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಓಟನ್ನ ಒಟ್ಟು ಕೋಟೆದಲ್ಲಿ ಗೆಲ್ಸ್ಕೊಟ್ಟಿದ್ರಿ. ಇನ್ನೊಂದು ಕಡೆ ಮಾಡ್ತಾರೆ, ರೈತರಿಗೆಲ್ಲ ಸಹಾಯ ಮಾಡ್ತಾರೆ ಅಂತ ಅನಿಸುತ್ತೆ ಅನಿಲ್ ಚಿಕ್ಕಮಾದವರು.
ಸಹಾಯ ಮಾಡ್ತಾ ಇದ್ದಾರೆ, ಬಟ್ ಅವ್ರಿಗೆ ರೈತರಿಗೆ ಎಲ್ಲಿ ಮಾಡಿಸ್ಕೋಬೇಕು ಏನು ಅಂತ ಗೊತ್ತಿಲ್ಲ. ಫಸ್ಟು ಎತ್ತಿದ್ರೆ ಈಗ ಫಿಫ್ಟಿ ತ್ರೀಲಿ ಅರ್ಜಿ ಹಾಕಿದ್ದಾರೆ. ಸೊ ಫಿಫ್ಟಿ ತ್ರೀಲಿ ಅರ್ಜಿ ಹಾಕಿ ಆಲ್ಮೋಸ್ಟ್ ಆಗಿದೆ ಒಂದು ನಲ್ವತ್ತು ಐವತ್ತು ವರ್ಷ ಆಗಿದೆ. ಸೊ ಆ ಫಿಫ್ಟಿ ತ್ರೀ ಅರ್ಜಿ ಎತ್ಕೊಂಡು ಪಾಪ ಏನು ಮಾಡಿಸ್ಬೇಕು ಅಂತ ಇಲ್ಲಿ ಜನಗಳಿಗೆ ಗೊತ್ತಾಗ್ತಾ ಇಲ್ವಲ್ಲ. ಸೊ ಗೊತ್ತಾಗೋಕ್ಕಿಂತ ರೆಕಾರ್ಡು ಇವೆಲ್ಲ ಒದಗಿಸ್ಕೋಬೇಕು ಅಂತಂದರೆ ಮಧ್ಯವರ್ತಿಗಳ ಅವಳಿ ಜಾಸ್ತಿ ಆಗ್ಬಿಟ್ಟಿದೆ. ಆ ಮಧ್ಯವರ್ತಿ ಅವಳಿಗಳನ್ನ ಸೊ ನಮ್ಮ ಚಿಕ್ಕಮಾದು ಅನಿಲ್ ಚಿಕ್ಕಮಾದು ಸಾಹೇಬರು ತಡೆಗಟ್ಟಿ ಬಡವ್ರಿಗೆ ಒಂದು ಸಾಗುವಳಿ ಮಾಡಿಕೊಟ್ರೆ ಬಡವರು ಉಸಿರಾಡ್ತಾರೆ. ಸೊ ಮಧ್ಯವರ್ತಿಗಳು ತಿನ್ನಿಸಿ ಎಲ್ಲ ಮಾಡಿದ್ರೆ ಎಲ್ಲಿಂದ ಸಾಗುವಳಿ ಆಗುತ್ತೆ?
ಕೆಲವೊಂದ್ ಕಡೆ ಅಧಿಕಾರಿಗಳು ಒಂದ್ ಕಡೆ ಆದ್ರೆ ಮಧ್ಯವರ್ತಿಗಳ ಹಾವಳಿ ಒಂದ್ ಕಡೆ ಜಾಸ್ತಿ ಆಗಿದೆ ಅಂತೀರಿ.
ಹೌದು ಹೌದು, ಅವ್ರದ್ದೇ ಜಾಸ್ತಿ ಅವಳಿ ಆಗಿ ಐವತ್ತು ಅರವತ್ತು ವರ್ಷದಿಂದ ಸೊ ಸಾಗುವಳಿ ಆಗ್ತಾ ಇರೋದ ಕಾರಣ ಮೇಯ್ನ್ ಅದೇನೆ.
ಮೇನ್ ಅದೇನೆ.
ಜನಗಳ ಹತ್ರ ದುಡ್ಡಿಲ್ಲ, ಎಲ್ಲಿಂದ ಸಾಗುವಳಿ ಮಾಡಿಸ್ಕೋತಾ ಇದ್ದಾರೆ?
ಅದು ಪ್ರಾಬ್ಲಮ್ ಆಗಿರೋದು ಇಲ್ಲಿ.
ಸರ್, ಪ್ರಮುಖವಾಗಿ ಈ ಗ್ರಾಮೀಣ ಭಾಗದಲ್ಲಿ ಒಂದಷ್ಟು ಅರಿವು ಮೂಡಿಸ್ಬೇಕಾಗತ್ತೆ. ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಹೊರ ವರ್ಗದವ್ರು ಬಂದು ಈ ಥರ ಇದೆ, ಈ ಥರ ಒಂದಷ್ಟು ಅರಿವನ್ನು ಮೂಡಿಸ್ಬೇಕಾಗತ್ತೆ. ಯಾಕಂದ್ರೆ ಕಾಡಂಚಿನ ಗ್ರಾಮ ಅಂತ ಏನಂದ್ರೆ ಇದ್ರ ಆ ಥರ ಆಗ್ತಿದೆ, ಡಿಲೇ ಆಗಲೇ ಆಗ್ತಿದೆ ಅಂತ.
ಡಿಲೇಗಿಂತ ಇಲ್ಲಿ ಏನಾಗಿದ್ರೆ ಎಲ್ಲ ಜನ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ನಿಂತ್ಕೊಂಡು ನಮ್ಗೆ ಸಾಗುವಳಿ ಬೇಕು ಅಂತ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಜನಗಳಿಗೆ ಆಟೋಮೆಟಿಕ್ಕಾಗಿ ಸಾಗುವಳಿ ಆಗುತ್ತೆ. ಸೊ ಒಗ್ಗಟ್ಟಿಲ್ಲದೆ ಹೋದ ಕಾರಣ ಏನಾಗುತ್ತೆ, ಯಾರೋ ಮಧ್ಯವರ್ತಿಗಳು ಬರ್ತಾರೆ, ಮಧ್ಯದಲ್ಲಿ ಮಾಡ್ತಾರೆ, ಒಂದು ಹತ್ತು ಜನ ಮಾಡ್ತಾರೆ, ದುಡ್ಡಿರೋರ್ನ ಬಿಟ್ಟಾಕ್ಬಿಡ್ತಾರೆ, ಇನ್ನು ಬಡವ್ರಿಗೆ ಸಾಗುವಳಿ ಆಗ್ತಾ ಇಲ್ಲ. ಸೊ ಇವರೆಲ್ಲರೂ ಒಗ್ಗಟ್ಟಾದರೆ ಸೊ ಕೆಲಸ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಒಗ್ಗಟ್ಟದೇ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು.
ನಿಮ್ಮಲ್ಲೇ ಒಗ್ಗಟ್ಟುಗಳು ಪ್ರಾಬ್ಲಮ್ ಇದೆ, ಕಡಿಮೆ ಆಗ್ತಿದೆ.
ಒಗ್ಗಟ್ಟು ಒಗ್ಗಟ್ಟು ಕಡಿಮೆ. ಹಾಂ ಹೌದು.
ಸರ್, ಇವತ್ತು ಶಾಸಕರು ನಿಮ್ಮೂರಿಗೆ ಬರ್ತಿದ್ದಾರೆ, ಇವತ್ತು ಕನಕೋತ್ಸವ ಉದ್ಘಾಟನೆ ಬೇರೆ ಬರ್ತಿದ್ದಾರೆ. ಮಾಡ್ಕೊತೀರಾ, ಮನವಿ ಮಾಡ್ತೀರಾ, ಇಷ್ಟೆಲ್ಲ ಮಾಡ್ಕೊಡಿ, ನಮ್ಮ ಕೆಲಸಗಳಿವೆ ಸಾಕಷ್ಟು, ನಾವು ಐವತ್ತು ವರ್ಷ ಉಳುಮೆ ಮಾಡ್ತಿದ್ದೀವಿ, ಸಾಗುವಳಿಗಳಾಗಿಲ್ಲ, ಒಂದಷ್ಟು ಸಮುದಾಯ ಭವನಕ್ಕೆ ಒಂದಷ್ಟು ಇನ್ನೊಂದಷ್ಟು ಅನುದಾನ ಬೇಕಿದೆ, ಚೌಟ್ರಿ ಆಗಬೇಕಿದೆ, ದೇವಸ್ಥಾನ ಆಗಬೇಕಿದೆ, ಎಲ್ಲ ಕೇಳ್ಕೊಳ್ಳೋ ಪ್ರಯತ್ನಗಳಾಗುತ್ತಾ?
ಇವಾಗ ಇಲ್ಲ ಇಲ್ಲ ಇವಾಗ ಮಾಡಬೇಕು ಅಂದ್ಬಿಟ್ಟು ಅರ್ಜಿ ಎಲ್ಲ ಬರ್ಸಿದ್ದೀವಿ. ಅರ್ಜಿ ಎಲ್ಲ ಕೊಟ್ಬಿಟ್ಟು ಎಲ್ಲ ನಮ್ಮ ರೈತರೆಲ್ಲ ಸೇರಿ ಒಟ್ಟಿಗೆ ಅರ್ಜಿ ಕೊಟ್ಟು ಸೊ ನಾವು ಅವ್ರನ್ನ ಕೇಳ್ಕೊಳ್ತೀವಿ. ನೆಕ್ಸ್ಟ್ ಕಮಿಟಿ ಬಂದರೆ ದಯವಿಟ್ಟು ಇದನ್ನು ಅಧಿಕಾರಿಗಳ್ಗೆ ಒಂದು ಸ್ವಲ್ಪ ಹೇಳಿ ನಮಗೆಲ್ಲ ಈ ಭಾಗದಲ್ಲಿ ಸಾಗುವಳಿ ಮಾಡಿ, ನೀವೇ ಅಧ್ಯಕ್ಷರಾಗಿದ್ದೀರಾ, ಮತ್ತು ಸರ್ಕಾರನೂ ನಮ್ಮದೇ ಇದೆ, ಪ್ಲಸ್ ಎಮ್ ಎಲ್ ಎ ಅವರು ನಮ್ಮವರೇ ಆಗಿದ್ದಾರೆ, ಆಮೇಲೆ ಕಮಿಟಿ ಮೆಂಬರ್ಸ್ ಎಲ್ಲ ನಮ್ಮವರೇ ಆಗಿದ್ದಾರೆ, ದಯವಿಟ್ಟು ಬಡವ್ರಿಗೆ ಇದೊಂದು ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ತೀವಿ.
ಎಸ್, ಕಾಳಿಹುಂಡಿ ಗ್ರಾಮಕ್ಕೆ ಇವತ್ತು ಅನಿಲ್ ಚಿಕ್ಕಮಾದು ಬಂದರೆ ಶಾಸಕರು ಅಲ್ಲಿ ಬಂದು ಇವತ್ತು ಕನಕ ಬಸವ ಉದ್ಘಾಟನೆ ಮಾಡಿದ್ರು. ಜೊತೆಯಲ್ಲಿ ನಮ್ಮ ಮುಖಂಡರು ಮಾತಾಡ್ಸೋಣ. ಸರ್, ನೀವು ಇವತ್ತು ನಿಮ್ಮ ಭಾಗಕ್ಕೆ ಶಾಸಕರು ಬಂದಿದ್ರು, ಕನಕ ಬಸವ ಉದ್ಘಾಟನೆ ಮಾಡಿದ್ರು, ಏನಂತ ಅನಿಸ್ತಿದೆ?
ನಮ್ಗೆ ನಮ್ಮ ಶಾಸಕರು ಅಂದ್ರೆ ಹೆಮ್ಮೆಯ ಶಾಸಕರಂತೆ ನಾವು ಹೇಳ್ಕೊತೀವಿ. ಯಾಕಂತಂದರೆ ನಾವು ಯಾವಾಗಲೂ ಹೋದಾಗ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಎಷ್ಟೇ ದೂರದಿಂದ ಹೋದರೂ ಕೂಡ ಅದು ಸಾವಿರ ಜನ ನಮ್ಮನ್ನು ಗುರುತಿಸಿ ಬನ್ನಿ ರಮೇಶಣ್ಣ, ನೀವು ಏನಾಗಬೇಕು ನಿಮ್ಮ ಗ್ರಾಮಕ್ಕಂತ ಓಪನಾಗಿ ಕೇಳ್ತಾರೆ. ಮತ್ತು ನಾವು ಕೇಳಿದಕ್ಕೆ ಅವರು ಸ್ಪಂದಿಸ್ತಾರೆ. ಆಮೇಲೆ ಯಾವುದೇ ಅಧಿಕಾರಿಗಳು ಯಾವುದೇ ತೊಂದರೆ ಇರಲಿ, ಇಪ್ಪತ್ತೆಂಟು ಇಲಾಖೆಯಲ್ಲಿ ಯಾವುದೇ ಇಲಾಖೆಯಲ್ಲಿ ಏನಾದ್ರು ವ್ಯವಸ್ಥಿತವಾಗಿ ನಮ್ಗೆ ಏನಾದ್ರು ಕುಂಠಿತ ಆದಾಗ ಆ ತಕ್ಷಣದಲ್ಲಿ ನಾವು ಏನಾದ್ರು ಫೋನ್ ಇದು ಮಾಡ್ತು ಅಂದ್ರೆ ಅವರು ಮತ್ತು ಅವರ ಗನ್ಮೇನ್ ಒಬ್ರು ರಾಜವರಿದ್ದಾರೆ, ಅವರಿಬ್ಬರನ್ನ ನಾವು ಯಾವಾಗಲೂ ಸ್ಮರಿಸಲೇಬೇಕು. ಯಾಕಂತಂದ್ರೆ ಅವರು ಬೇರೆ ಇನ್ನೊಂದು ಎಷ್ಟೇ ಬಿಸಿಲಿದ್ರು ಕೂಡ ಇನ್ನೊಂದು ಸರಿ ಮತ್ತೆ ತಿರುಗಿ ನಮ್ಗೆ ಕಾಲ್ ಮಾಡಿ ಏನಾಗಬೇಕು ನಿಮ್ಮದು ತನಕ ಏನು ಮಾತಾಡಿತ್ತಲ್ಲ ರಮೇಶ್ ಅಂತಂದ್ಬಿಟ್ಟು ಅಧಿಕಾರಿ ಮಾಡಿ ಏನಪ್ಪ ನೋಡೋ ಕೆಲಸ ಏನಾಗಿದೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಪುನಃ ಅವ್ರು ಮತ್ತೆ ಅವ್ರು ಫೋನ್ ಮಾಡಿ ನಮ್ಗೆ ಏ ಏನಪ್ಪ ನೀವು ಅಲ್ಗಂಟು ಹೊಟ್ಟಾಗಿದ್ರೆ ಬನ್ನಿ ಮಾಡ್ಕೊಡ್ತೀನಿ ಅಂತ ಕರೀತಾರೆ. ಆ ಒಂದು ಹೆಮ್ಮೆ ನಮ್ಗೆ ಅದ. ಹಂಗಾಗಿ ನಾವು ಇವತ್ತು ಎಷ್ಟೋ ಕೆಲಸ ನಾವು ಹಿಂದೆ ಇದ್ದದಕ್ಕೂ ಇವತ್ತಿನ ಪರಿಸ್ಥಿತಿಗೂ ನಾವು ಎಷ್ಟೋ ಅಜಗಜಾಂತರ ವ್ಯತ್ಯಾಸನ ಪರಿಣಿತಿನ ಹೊಂದಿದ್ದೀವಿ ಅನ್ನೋದಕ್ಕೋಸ್ಕರ ನಾವು ಹೆಮ್ಮೆ ನಮ್ಮ ಶಾಸಕರನ್ನ ನಮ್ಗೆ ಖುಷಿ ಆಗ್ತಾ ಇದೆ ಬಂದಿರೋದಕ್ಕೆ.
ಸರ್, ಒಂದಷ್ಟು ಬ ಒಂದಷ್ಟು ಬೇಡಿಕೆ ಇಟ್ಟರೆ ರೋಡ್ ಆಗಬೇಕಿತ್ತು, ಸಾಗುವಳಿ ಆಗಬೇಕಿತ್ತು, ಮತ್ತು ಅದ್ರ ಜೊತೆಗೆ ಇಲ್ಲೊಂದು ಸ್ವಲ್ಪ ಕಾಡು ಪ್ರಾಣಿಗಳ ಹಾವಳಿ ಇದೆ, ಒಂದಷ್ಟು ಬೇರೆ ಕಡೆ ಆಗಬೇಕಿತ್ತು, ಒಂದಷ್ಟು ಮಾತೆಲ್ಲ ಕೇಳ್ಕೊಂಡ್ರಿ. ಎಲ್ಲೊಂದು ಕಡೆ ತಕ್ಷಣ ಅಲ್ಲಿ ನಿಮಗೆ ಆಯಿತು ಓಕೆ ಅಂತಂದ್ರೆ ಒಂದು, ಯಾಕಂದರೆ ಕೆಲವು ಶಾಸಕರನ್ನ ನೋಡೋಣ ಬಿಡಿ ಪರಿಶೀಲನೆ ಮಾಡೋ ಒಂದಷ್ಟು ಮಾತುಗಳು ಆಡ್ತಾರೆ. ನಾವು ಸಹ ಪ್ರಶ್ನೆಗಳು ಕೇಳಿದಾಗ ಎಲ್ಲೊಂದು ಕಡೆ ಖುಷಿಯಾಗಿ ಮಾತನಾಡಿದ್ರು ಅವರು. ಯಾಕೆಂದರೆ ಅವರು ಕಾಡಂಚಿನ ಗ್ರಾಮಗಳಲ್ಲಿ ನಮ್ಗೆ ತುಂಬ, ಯಾಕೆಂದರೆ ಇಲ್ಲಿ ಬಡವರು ಇರ್ತಾರೆ, ಸಾಕಷ್ಟು ತೊಂದರೆಗಳಿರ್ತವೆ, ಇಂಥ ಗ್ರಾಮದಲ್ಲಿ ಪ್ರೀತಿ ಒಲವು ಜಾಸ್ತಿ ಅಂತ ಅಂತಿರೋ ಆ ಮಾತುಗಳನ್ನ ಕೇಳಿದಾಗ ನಿಮ್ಗೆ ಏನಂತ ಅನ್ಸುತ್ತೆ?
ನಮಗೆ ನೋಡಿ ಸರ್, ಅದರಲ್ಲಿ ಅವರು ಅವ್ರು ಹೇಳಿದದ್ದು ಸತ್ಯ. ಹೆಂಗೆ ಸತ್ಯ ಅಂತಂದರೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ, ಈಗ ಬಂದ್ರಿ ನೋಡಿದ್ರಿ ನೀವು ಒಂದು ಐದಾರು ಕಿಲೋಮೀಟರ್ ರಸ್ತೆ ಏನಾಗಿದೆ ಅಂತ. ಇವತ್ತು ಕೂಡ ಗಾಡಿ ಓಡಿಸೋದು ಬಿಡಿ, ಖಾಲಿ ಆಳು ನಡ್ಕೊಂಡು ಹೋಗ್ಬೇಕಾದ್ರೂ ಕೂಡ ಕಷ್ಟ ಅದ.
ಅದು ಯಾಕೆ ಹಿನ್ನೆಲೆ ಆಯಿತು ಅನ್ನೋದು ಕೂಡ ಈಗ ಯಾಕೆ ರಸ್ತೆ ಆಗಲಿಲ್ಲ ಮತ್ತು ಇಷ್ಟೆಲ್ಲ ಹೇಳಿದಾಗ ಅಂತ ಕೆಲವು ಜನಗಳು ಕೂಡ ಪಾಪ ಗೊಂದಲ ಆಗಿರ್ಬೋದು, ಗೊಂದಲ ಇರ್ತದೆ. ಅದು ನಾವು ತಿಳ್ಕೊಂಡಿರೋದು ಅದು ಗೊಂದಲ ಏನಲ್ಲ. ಯಾಕಂತಂತಂದರೆ ಇವು ಸರಿ ಗ್ಯಾರಂಟಿ ಯೋಜನೆಗಳು ಎಲ್ರಿಗೂ ಕೂಡ ಪ್ರತಿಯೊಬ್ಬರು ಕೂಡ ಮನೆಯವ್ರಿಗೆ ಬರ್ತಿತ್ತು. ಹಿಂದೆ ಈಗ ಬಿ ಜೆ ಪಿ ಸರ್ಕಾರನ, ಜೆ ಡಿ ಎಸ್ ಸರ್ಕಾರ, ಇನ್ನೊಂದು ಸರ್ಕಾರನೇ ಇತ್ತು. ಈಗ ಆಗ ಇಪ್ಪತ್ತು ಆಗ ಹತ್ತು ವರ್ಷದಿಂದ ಅದಕ್ಕೆ ಆಗಲಿಲ್ಲ ನಮ್ಮ ರಸ್ತೆ, ಆಗ ಆಗ್ಬೋದಾಗಿತ್ತಲ್ಲ, ಆಗಲಿಲ್ಲ ಅದು. ಈಗಾಗ ಏನು ಯೋಜನೆ ಕೊಡಲಿಲ್ಲ. ಈಗ ಎಲ್ರಿಗೂ ಹೋಗದ, ಬಿ ಜೆ ಪಿಯವ್ರಿಗೂ ಹೋಗದ, ಜೆ ಡಿ ಎಸ್ನವ್ರಿಗೂ ಹೋಗದ, ಕಾಂಗ್ರೆಸ್ನವ್ರಿಗೆ ಎಲ್ಲರಿಗೂ ಕೂಡ ಎಲ್ಲರೂ ಸರಿ ಸಮಾನವಾಗಿ ಕಾಣ್ತೀವಿ. ಸರ್ವ ಜನ ಸುಖಿನೋ ಭವ ಅಂತಂತಲ್ಲ, ಹಂಗೆ ಎಲ್ಲರಿಗೂ ಕೂಡ ಒಂದು ಅನುಕೂಲತೆ ರೀತಿಯಲ್ಲಿ ಮಾಡ್ತಾರೆ. ಹಂಗಾಗಿ ಅಲ್ಲಿ ಕೆಲವು ಇನ್ವೆಸ್ಟ್ ಆಗೋದ್ರಿಂದ ಸ್ವಲ್ಪ ತಡೆ ಆಗಿರ್ಬೋದು. ಈಗ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ನಮ್ಗೆ ಈಗ ಕೂಡ ಈಗಾಗಲೇ ಐದು ಕಿಲೋಮೀಟರ್ ರಸ್ತೆಯನ್ನು ಕೂಡ ಈಗ ಆಗಿದೆ. ನಾಳೆ ಕೂಡ ಕೊಡೋರು ಹೋಗಿ ಬೆಂಗಳೂರಿನಲ್ಲಿ ಚೇಂಬರ್ನ ಮಾತಾಡಿ ಇವತ್ತು ಆ ರಸ್ತೆ ಕೂಡ ಅದು ಪೂಜೆನೂ ಮಾಡಿ ರಸ್ತೆ ಅಭಿವೃದ್ಧಿ ಆಗೋದಕ್ಕೆ ಅವ್ರ ಪ್ರಯತ್ನ ಕೂಡ ಖಂಡಿತವಾಗಿ ರೆಡಿ ಇದೆ ಅವ್ರದ್ದು. ಮತ್ತು ಮತ್ತು ಕನಕ ಭವನ ಕೂಡ ಈಗ ಕನಕ ಭವನ ಕೂಡ ಬಂದು ಉದ್ಘಾಟನೆ ಮಾಡಿದ್ರು ಎರಡು. ಮತ್ತು ಈಗ ನಮ್ಗೆ ಅಲ್ಲಿ ಈಗ ನಮ್ಮ ರಾಜು ಅವರಲ್ಲ, ಈಗ ನೋಡಿ ಅವರು ಈಗ ಪಾಪ ಕಾಂಟ್ರಾಕ್ಟಿಗೆ ಅವ್ರನ್ನ ನಾವು ಕೇಳಿದ್ರೆ ಈಗ ನಮ್ಮ ಜೊತೆಲಿ ಪ್ರಶ್ನೆನ ಅವ್ರನ್ನ ಅವರು ಇವತ್ತು ಹೇಳ್ಕೋಬೇಕು ಅಂದ್ರೆ ನಾವು ನೋಡಿದ ಬೇಕಾದಷ್ಟು ಜನ ಕಾಂಟ್ರಾಕ್ಟ, ಆದ್ರೆ ನನ್ನ ಒಂದು ಇತಿಹಾಸದಲ್ಲಿ ನೋಡಿರೋದು ಕಾಂಟ್ರಾಕ್ಟಲ್ಲಿ ನಿಜವಾದ ಕಾಂಟ್ರಾಕ್ಟ್ ಅಂದರೆ ರಾಜು ಅವರೇ. ಯಾಕಂತಂದ್ರೆ ಇವತ್ತು ಅವ್ರಿಗೆ ಎಷ್ಟು ನಷ್ಟ ಆಗದಂತ ನಮ್ಗೆ ಗೊತ್ತು. ಅದನ್ನ ಹೇಳ ಈಗ ಏನಂತಾರೆ, ಕಾಂಟ್ರಾಕ್ಟ್ ಮಾಡೋದು ಜೇನು ಹೇಳ್ದವ ಕೈ ನೆಕ್ಕದೆ ಇದ್ದಾನ ಅಂತ ಹೇಳ್ತಾರೆ. ಹಂಗಾಗಿ ಏನೋ ಒಂದಷ್ಟು ಸಂಪಾದನೆ ಮಾಡಿರ್ಬೋದು ಅವರು, ಅಥವಾ ಇಲ್ಲಿ ಮಧ್ಯೆ ಹೋಗಿರೋ ಮುಖಂಡರಿಗೆ ಒಂದಷ್ಟು ಕಮಿಷನ್ ಇಸ್ಕೊಂಡಿರ್ಬೋದು ಅನ್ನೋ ಮಾತು ಕೂಡ ಬರ್ತದೆ ಜನಗಳಲ್ಲಿ, ಆಯಿತಾ. ಇಲ್ಲಿ ಏನಾಗಿದೆ ಅಂತಂದ್ರೆ ಅವರು ಪಾಪ ಇವತ್ತು ಐದಾರು ಲಕ್ಷ ರೂಪಾಯಿನ ಕಳ್ಕೊಂಡಿದ್ದಾರೆ. ಒಂದು ಅವ್ರು ಒಂದು ದಿನ ಏನೇನು ಜನಗಳಿಗೆ ಇನ್ವೆಸ್ಟ್ ಮಾಡಿ ಖರ್ಚು ಮಾಡ್ತಾರೆ ಅನ್ನೋದು ನಮ್ಗೆ ಪ್ರಾಮಾಣಿಕ ಗೊತ್ತು. ಅವರು ಎಲ್ಲೋ ಒಂದು ದುಡ್ದು ವ್ಯವಸ್ಥೆ ಮಾಡ್ಕೊಬಂದು ಇಲ್ಲಿ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅನ್ನೋದು, ಈ ಕಷ್ಟ ಸುಖಗಳನ್ನ ಅನುಭೋಗಿದ್ದಕ್ಕೆ ಹಸು ಅನ್ನೋದನ್ನ ಏನು ಅನ್ನೋದು, ನೆರಳು ಬಿಸಿಲಿರೋರು ನೆರಳು ಕರಿಬೇಕು, ಹಸು ಅಂದವ್ನು ಊಟ ಹಾಕಬೇಕು, ದಾವು ಅಂದವನು ನೀರು ಕುಡಿಸ್ಬೇಕು, ಕಷ್ಟ ಅಂದವನ್ನ ಸ್ವಲ್ಪ ಮೀ ಕೀಳು ಬಿದ್ದವನ್ನೇ ಮೇಲೆತ್ತಲ್ಲ ಅವನೇ ನಿಜವಾದ ಗುರು. ಆ ಥರ ಒಂದು ಆಸ ಆದರ್ಶವನ್ನು ಅವ್ರು ಕಲ್ತಿರೋ ಗಂಟ ರಾಜು ಅವರು ಇವತ್ತು ನಮ್ಮ ಎರಡು ಕನಕ ಭವನ ಇವತ್ತು ಎರಡು ಗ್ರಾಮದಲ್ಲೂ ಕೂಡ ಇವತ್ತು ಅಚ್ಚಳಿದ ಉಳ್ಕೊಳ್ಳೋ ವಿಚಾರಣೆ ಇವತ್ತು ಉದ್ಘಾಟನೆನ ಮಾಡಿಸಿದ್ದಾರೆ. ಇವತ್ತು ಕೂಡ ಅವರ ಒಂದು ಇದನ್ನು ಮಾಡ್ಬೇಕಾದ್ರೆ ಅವ್ರ ಸ್ವಇಚ್ಛೆಯಿಂದ ಕೂಡ ಅವ್ರದ್ದೇ ಆದಂಥ ನಮ್ಮಿಂದ ಹತ್ತು ರೂಪಾಯಿ ಖರ್ಚು ಮಾಡಿ ಅವರು ಕೂಡ ಅದು ದುಡ್ಡನ್ನ ತಂದು ಕೂಡ ಇವತ್ತು ಇನ್ವೆಸ್ಟ್ ಮಾಡಿ ಈ ಖರ್ಚನ್ನು ಕೂಡ ಅವರೇ ಕೊಟ್ಟು ಮಾಡಿ ಮಾಡಿದ್ದಾರೆ. ಹಂಗಾಗಿ ಅವ್ರ ಬಗ್ಗೆ ನಾವು ಏನು ಬರೀ ತೋರ್ಕೊಳ್ಳೋ ಕೇಳ್ಕೊಳ್ಳೋ ಮಾತಲ್ಲ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀವಿ. ಅವರು ಪಕ್ಕ ಶ್ರಮಜೀವಿ ಮತ್ತು ಅವರು ಅವ್ರ ಕೈನ ಅನಾನ ಕಳ್ಕೊಂಡೇ ನಮ್ಗೆ ಮಾಡಿಕೊಟ್ಟಿದ್ದಾರೆ ಎರಡು ಗ್ರಾಮಕ್ಕೂ. ಹಂಗಾಗಿ ನಾವು ಯಾವತ್ತೂ ಕೂಡ ಅವ್ರು ಏನಾದ್ರು ಮುಂದೆ ಏನಾದ್ರು ಬಂದಾಗ ಬೆಳೆಯುವಂಥದ್ದು ವಿಚಾರದಲ್ಲಿ ನಾವು ನಮ್ಮ ಎರಡು ಗ್ರಾಮದವ್ರು ಕೂಡ ಚಿರಋಣಿಯಾಗಿ ಅವ್ರಿಗೆ ಯಾವಾಗಲೂ ದುಡಿಯೋಕೆ ನಾವು ರೆಡಿ ಇದೀವಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ನೋಡ್ರಿ, ಅನಿಲ್ ಚಿಕ್ಕಮಾದು ಬಂದಿದ್ರು ನಿಮ್ಮ ಗ್ರಾಮಕ್ಕೆ, ಎಲೆಕ್ಷನ್ ಎಲೆಕ್ಷನ್ ಮೇಲೆ ಓಟ್ ಕೇಳಕ್ಕೆ ಬಂದಿರಿ, ಎರಡನೇ ಬಾರಿ ಶಾಸಕರಿಗೆ ಬಂದವ್ರೆ, ಏನಂತ ಅನಿಸ್ತಿದೆ ನಿಮಗೆ?
ನಮಗೆ ಅವರು ಒಳ್ಳೆಯ ಶಾಸಕರು ಅನ್ನಿಸ್ತಾ ಇದಾಗ್ತಾ ಇದೆ. ಅವ್ರ ತಂದೆಯವರು ಕೂಡ, ಅವರಲ್ದೇ ಅವ್ರ ತಂದೆಯವರು ಕೂಡ ಇದು ಮಾಡಬೇಕಾದ್ರೆ ಅವರು ಬೇರೆ ಪಕ್ಷದಿಂದ ಗೆದ್ದಿದ್ರು ಗೆದ್ದಿದ್ರು ಅವರು ಸಿದ್ದರಾಮಯ್ಯನ ಕೊನೆಗೆ ಟೇಬಲ್ ಕೊಟ್ಟು ಮಾತಾಡಿಸ್ರು, ನನ್ನ ತಾಲೂಕು ಕೊನೆಗೆ ದತ್ತು ತಗೋಬೇಕು ನೀವು ಅಂದ್ಕೊಂಡು ಮಾತಾಡಿಸ್ರು. ಅವ್ರ ಬಗ್ಗೆ ನಮ್ಗೆ ಚೆನ್ನಾಗಿದೆ, ಅವ್ರ ಬಗ್ಗೆ ಚೆನ್ನಾಗಿದೆ, ಅವ್ರ ಮಗನ ಬಗ್ಗೆನೂ ಚೆನ್ನಾಗಿದೆ. ಅವರು ಒಳ್ಳೆಯ ಶಾಸಕರು ಅಂತ ನಮ್ಗೆ ಅನ್ನಿಸ್ತು. ಅಂಥವ್ರು ಇನ್ನು ಬರಬೇಕು ಅಂತ ನಮ್ಗೆ ಕೆಲಸ ಮಾಡೋರು ಅಂತ. ಅವ್ರ ತಂದೆಯವರು ಬೇರೆ ಪಕ್ಷದಿಂದ ಗೆದ್ದಿದ್ರು, ನನ್ನ ತಾಲೂಕನ್ನ ನೀವು ದತ್ತು ತಗೋಬೇಕು ಅಂತ ಎರಡು ಮೂರು ಬಾರಿ ಕೋರ್ಟಿನಲ್ಲಿ ಕೇಳಿದ್ರು. ಹಿಂದ್ಗಂಟೆ ಯಾರೂ ಇರ್ನಿಲ್ವ ಅಂತ ಕೇಳಿದ್ರು ಅವರು. ಇದ್ದವ್ರು ಬಿಟ್ಟವ್ರು ನನಗೆ ಗೊತ್ತಿಲ್ಲ, ನನ್ನ ತಾಲೂಕು ನೀವು ಮಾಡಬೇಕು ಅಂದ್ಬಿಟ್ಟು ಇದು ಮಾಡಿದ್ರು ಅವರು.
ಒಳ್ಳೆ ಶಾಸಕರೇನೋ ಇದಿಲ್ಲ.
ಸರ್ ಗೌಡ್ರೆ, ಶಾಸಕರು ಬಂದಿದ್ರು, ಕೆಲಸ ಕಾರ್ಯಗಳು ಕೇಳಿದ್ರೆ ಮಾಡ್ಕೊಡ್ತಾರೆ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಮಾಡ್ಕೊಡ್ತಾರೆ. ಕೆಲಸ ಕಾರ್ಯ ನಮಗೆ ಹೇಳಿದೀವಿ, ನಮಗೊಂದು ಸಾಗುವಳಿ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದೀವಿ, ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಒಂದು ನೀರಿನದು ಹೇಳಿದೀವಿ, ಅದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ರಸ್ತೆನೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಭರವಸೆ ಚೆನ್ನಾಗೈತೆ ಅವ್ರ ಮೇಲೆ, ನಿಮ್ಗೆ ಐತೆ. ಅವ್ರ ತಂದೆಯವರು ಹೇಳಿದ್ರು ಅದ್ರ ಥರ ನಡ್ಕೊಂಡಾರ, ಇವರು ನಡ್ಕೊತಾರ ಅಂತ ನಮ್ಗೆ ಭರವಸೆ ಐತೆ. ನಮ್ಗೆ ಕಾಡಂಚಿನದು ಭಾರಿ ಅವಳಿ ಹಣ ಜಾಸ್ತಿ, ಅದು ಹೇಳಿದೀವಿ. ರೈಲ್ ಕಂಬಿ ಅದು ಸಮಸ್ಯೆ ಇದೆ, ಅರ್ಧ ಹಾಕಾರ ಅರ್ಧ ಹಾಕಿಲ್ಲ. ಆನೆ ಜಾಸ್ತಿ ಬಂದು ನಮ್ಗೆ ಇವತ್ತು ಈ ವರ್ಷ ಸಖತ್ತ ಮೇದ್ಬಿಟ್ಟ, ನಮ್ಗೆ ಯಾವುದೂ ಇದಾಗಿಲ್ಲ, ಪರಿಹಾರ ಯಾವೂ ಸಿಗ್ತಾ ಇಲ್ಲ. ಅದನ್ನು ಕೇಳ್ಕೊಂಡಿವಿ, ಆರ್ ಟಿ ಸಿ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ ಅಂತ, ಅದು ಮಾಡ್ಕೊಡ್ತೀವಿ ಅಂತ ಸಾಗುವಳಿ ಕೊಡ್ತೀವಿ ಅಂತ ಕೇಳಿ ಕೇಳ್ಕೊಂಡಿವಿ, ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವ್ರ ಮೇಲೆ ನಮಗೆ ಭರವಸೆ ಚೆನ್ನಾಗೈತೆ.
Thank you. ಮಾತಾಡ್ಸಿದ್ದೀನಿ ಸರ್. ಇದಿಷ್ಟು ದೊಡ್ಡಬರ್ಗಿ ಮತ್ತು ಕಾಳಿಹುಂಡಿ ಗ್ರಾಮಸ್ಥರ ಮಾತಾಗಿರುವಂಥದ್ದು. ಸಾಕಷ್ಟು ಅನಿಲ್ ಚಿಕ್ಕಮಾದು ಶಾಸಕರಾಗಿ ಎರಡನೇ ಬಾರಿ ಬಂದ ನಂತರ ಒಂದಷ್ಟು ಜನಪರ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಆದರೂ ಸಹ ಇವತ್ತು ಕಾಳಿಹುಂಡಿ ಗ್ರಾಮಕ್ಕೆ ಮತ್ತು ದೊಡ್ಡಬರ್ಗಿ ಗ್ರಾಮಕ್ಕೆ ಬಂದಿರೋ ಅನಿಲ್ ಚಿಕ್ಕಮಾದು ಅವರೇ ಸ್ವತಃ ಇಲ್ಲಿನ ಗ್ರಾಮಸ್ಥರ ಒಂದಷ್ಟು ಸಮಸ್ಯೆಗಳನ್ನ ಕೇಳಿದ್ದಾರೆ. ಸಮಸ್ಯೆಗಳಿಗೆ ಅದ್ರ ಪ್ರಮುಖವಾಗಿ ಸಾಗುವಳಿ ವಿಚಾರ ಇರ್ಬೋದು, ರೋಡ್ ವಿಚಾರ ಇರ್ಬೋದು, ಮತ್ತು ಸಮುದಾಯಕ್ಕೆ ಒಂದು ವಾಟ್ ಅದು ಊಟದ ವ್ಯವಸ್ಥೆ ಮಾಡುವ ಒಂದು ಹಾಲನ್ನು ಮಾಡ್ಕೊಡ್ತೀನಿ ಅಂತ ಒಂದಷ್ಟು ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ಮುಂಚಿತವಾಗಿ ರೋಡನ್ನು ಹದಿನೈದು ದಿನದಲ್ಲಿ ಗುದ್ದು ಪೂಜೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರು ಕೊಟ್ಟ ಮಾತಿನಂತೆ ನಡೀತಾರ, ಕಾದು ನೋಡಬೇಕಿದೆ. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, NANNURA NEWS, Saragur.